ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಮಿತಿಮೀರಿದೆ. ರಸ್ತೆಯಲ್ಲಿ ಆಟವಾಡುತ್ತಿದ್ದ ಮೂವರು ಪುಟ್ಟ ಮಕ್ಕಳ ಮೇಲೆ ನಾಯಿಗಳು ಏಕಾಏಕಿ ದಾಳಿ ಮಾಡಿದ್ದು ಮಕ್ಕಳು ತೀವ್ರವಾಗಿ ಗಾಯಗೊಂಡಿದ್ದಾರೆ. ಸ್ಥಳೀಯರಲ್ಲಿ ಈ ಘಟನೆ ತೀವ್ರ ಆತಂಕ ಮೂಡಿಸಿದೆ. ಜಮಖಂಡಿ ನಗರ ರಾಮದೇವಗಲ್ಲಿ ತುಪ್ಪದ ಓಣಿ ಕಡ್ಕೊಳ ಪ್ಲಾಟ್ನಲ್ಲಿ ಎಂದಿನಂತೆ ರಸ್ತೆಯಲ್ಲಿ ಆಟವಾಡುತ್ತಿದ್ದ ಮೂವರು ಅಮಾಯಕ ಮಕ್ಕಳ ಮೇಲೆ ಬೀದಿ ನಾಯಿಗಳು ದಾಳಿ ನಡೆಸಿವೆ. ನಾಯಿಗಳು ಮಕ್ಕಳ ಮೈ, ಕಾಲು ಮತ್ತು ಮೈ ಮೇಲೆ ಮನ ಬಂದಂತೆ ಕಚ್ಚಿ ಗಾಯಗೊಳಿಸಿವೆ. ಮಕ್ಕಳ ಕಿರುಚಾಟ ಕೇಳಿ ಓಡಿ ಬಂದ ಸ್ಥಳೀಯರು ನಾಯಿಗಳನ್ನ ಓಡಿಸಿ ಮಕ್ಕಳನ್ನ ರಕ್ಷಿಸಿದ್ದಾರೆ. ಗಾಯಗೊಂಡ ಮಕ್ಕಳನ್ನ ಕೂಡಲೇ ಚಿಕಿತ್ಸೆಗಾಗಿ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಜಮಖಂಡಿ ನಗರದಲ್ಲಿ ಕಳೆದ ಕೆಲವು ದಿನಗಳಿಂದ ನಾಯಿಗಳ ಹಾವಳಿ ಹೆಚ್ಚಾಗುತ್ತಿದ್ದು, ನಗರಸಭೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ನಮ್ಮ ಮಕ್ಕಳು ರಸ್ತೆಗೆ ಬರಲು ಹೆದರುವಂತಾಗಿದೆ, ಅಧಿಕಾರಿಗಳು ನಿದ್ರಿಸುತ್ತಿದ್ದಾರೆ ಎಂದು ಪೋಷಕರು ಪ್ರಶ್ನಿಸುತ್ತಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಬೀದಿ ನಾಯಿಗಳ ಹಾವಳಿಗೆ ಮುಕ್ತಿ ಹಾಡುತ್ತಾರೆ ಅಥವಾ ಮುಂದೆ ಆಗುವ ದೊಡ್ಡ ಅನಾಹುತಕ್ಕೆ ಕಾಯುತ್ತಿದ್ದಾರೆ ಎಂಬುದು ಕಾದು ನೋಡಬೇಕಿದೆ.
ನಾನು ಆಶಾ ಬಾಬೂಜಿ. ನನ್ನ ಮಗ ಇವನು ಹೊರಗಡೆ ಆಟ ಆಡ್ತಿದ್ದಾಗ ಬೀದಿ ನಾಯಿ ಕಚ್ಚಿದೆ. ಅದಕ್ಕೋಸ್ಕರ ಸರ್ಕಾರದವರು ಈ ಬೀದಿ ನಾಯಿಗಳಿಗಿಂದ ಮಕ್ಕಳನ್ನ ರಕ್ಷಿಸ್ಬೇಕಂತೇಳಿ ನಾ ಕೇಳ್ಕೊತೀನಿ.
ಏನ್ ನಿಮ್ಮ ಮಗನ ಹೆಸರೇನು?
ಇವನ್ ಬಾಬೂಜಿ.
ಇವನು ಎಷ್ಟು ವರ್ಷದವ ಅದಾನ?
ಅವ ಈಗ ಐದೂವರೆ ವರ್ಷದವನು.
ಏನ್ ಮನಿ ಮುಂದೆ ಆಟ ಆಡ್ತಾ ಇದಾವ?
ಮನೆ ಮುಂದೆ ಆಟ ಆಡ್ತಿದ್ದಾಗ ಬೀದಿ ನಾಯಿ ಕಚ್ಚೈತ್ರಿ ಅವ್ನು.
ಎಷ್ಟು ಇದಾವ ಬೀದಿ ನಾಯಿಗಳು ನಿಮ್ಮ ಗಲ್ಲಿಯಲ್ಲಿ?
ಅಲ್ಲಿ ಸಾಕಷ್ಟು ಭಾಳಷ್ಟು ಇದಾವೆ. ಆದ ಕಾರಣ ನಾವು ಹೊರಗಡೆ ಮಗ ಮಗುವನ್ನ ಬಿಡ್ತಿರ್ಲಿಲ್ಲ. ಆದ್ರೆ ಇವತ್ತು ಅಚಾನಕ್ಕಾಗಿ ಅವ್ನು ಗೇಟ್ ಮುಂದೆ ಆಡ್ತಿರುವಾಗ ನಾಯಿಗಳು ಒಂದು ಐದಾರು ನಾಯಿಗಳು ಕುಡಿಸಿ ಅವ್ನಿಗೆ ಅಟ್ಯಾಕ್ ಮಾಡಿ.
ಹಾ, ಈ ಹಿಂದೆ ಅಲ್ಲಿ ಮಕ್ಕಳಿಗೆ ಏನಾದ್ರು ಕಚ್ಚಿದವು?
ಈ ಹಿಂದೆ ಸಾಕಷ್ಟು ನ್ಯೂಸ್ಗಳನ್ನ ಕೇಳಿದ್ದೀವಿ ರೀ. ಆದ್ರೆ ನಮ್ಮ ಓಣಿಯೊಳಗೆ ಯಾವುದು ನಾವು ಈಗ ನೋಡಿರ್ಲಿಲ್ಲ. ಆದ್ರೆ ನಮ್ಮ ಓಣಿಯೊಳಗೆ ಈಗೀಗ ಜಾಸ್ತಿ ನಾಯಿಗಳು ಆಗ್ಯಾವು. ನಮ್ಮ ಇವು ಹುಡುಗಕ್ಕೆ ಕಚ್ಚಿದೆ ಅಲ್ದೆ ನಮ್ಮ ಮನೆ ಬಾಜುಗೆ ಇನ್ನೊಂದು ಹುಡುಗಕ್ಕೂ ಕೂಡ ಅದು ನಾಯಿ ಕಚ್ಚಿದೆ.
ಈ ನಗರಸಭೆದವ್ರು ಏನಾದ್ರು ಬಂದ ನಾಯಿಗಳಿಗೆ ಏನಾರೇ ಹಿಡಿಯೋದು ಏನಾದ್ರು ಪ್ರಯತ್ನ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ?
ನಾವು ಯಾವ ಪ್ರಯತ್ನನೂ ನೋಡಿಲ್ರಿ. ಆದ್ರೆ ಇನ್ನು ಮುಂದಾದರೂ ಅವರು ಐತ್ಲ ಮಕ್ಕಳನ್ನ ಅವ್ನ ಬೀದಿ ನಾಯಿಗಳಿಂದ ಕಾಪಾಡ್ಕೋಬೇಕಂತೇಳಿ ಕೇಳ್ಕೊತೀನಿ ನಾನು.
ಒಂದು ಸಮಾಜ ಸೇವಕರಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇದೇ ರೀತಿ ಒಂದು ಸಿವಿಲ್ ಹಾಸ್ಪಿಟ್ಲಲ್ಲಿ ನಮಗೆ ಬೇಕಾದ ಒಂದು ಪೇಷಂಟನ್ನು ಡಿಸ್ಚಾರ್ಜ್ ಮಾಡೋಕ್ಕೆ ಬಂದಿದೆ. ಆವಾಗ ಕಂಡು ಬಂದಿದ್ದು ಸಿವಿಲ್ ಹಾಸ್ಪಿಟ್ಲಲ್ಲಿ ಹಲವಾರು ಬೀದಿ ಬೀದಿ ನಾಯಿಗಳ ಕಚ್ಚಿ ಸಣ್ಣ ಸಣ್ಣ ಪುಟ್ಟ ಪಾಪುಗಳನ್ನು ಇಲ್ಲಿ ತುರುಗು ತೊಗೊಂಬರೋದು ನೋಡಿ ನಮ್ಮ ಮಾಧ್ಯಮ ಮಿತ್ರರಿಗೆ ಫೋನ್ ಹಚ್ಚಿ ನಾನು ಕರೆಸಿದೆ. ಅವಾಗ ನೋಡಿದಾಗ ಹಲವಾರು ಕಡೆ ಗಾಯವನ್ನು ಮಾಡಿದ್ದು ಬೀದಿ ನಾಯಿಗಳು. ಇದೇ ಇದೇ ಸಲುವಾಗಿ ಹಲವಾರು ಸಲ ನಗರಸಭೆಗೆ ನಾವು ಕೂಡ ಹೋಗಿ ಭೇಟಿಯಾಗಿದ್ದೀವಿ, ಸಾರ್ವಜನಿಕರು ಭೇಟಿಯಾಗಿದ್ದಾರೆ. ಈ ಬೀದಿ ನಾಯಿಯ ಕಾಟದ ಸಲುವಾಗಿ ಸಣ್ಣ ಸಣ್ಣ ಮಕ್ಕಳ ಹೊರಗಡೆ ಬರಬೇಕು, ಇದು ಸ್ಕೂಲಿಗೆ ಹೋಗ್ಬೇಕು ಅನ್ನೋದ್ರೆ ದೊಡ್ಡ ಸಮಸ್ಯೆ ಕ್ರಿಯೇಟ್ ಆಗ್ತಾ ಇದೆ. ಇದರ ಸಂಬಂಧಪಟ್ಟ ಅಧಿಕಾರಿ ನಗರಸಭೆಯವರಾಗಲಿ, ನಮ್ಮ ಸ್ಥಳೀಯ ತಾಲೂಕು ಆಡಳಿತ ಆಗಲಿ, ತಾವು ಇದನ್ನು ಗಮನದಲ್ಲಿ ಇಟ್ಕೊಂಡು ಮೈಕ್ ಅನೌನ್ಸ್ಮೆಂಟ್ ಮುಖಾಂತರ ಜನರಲ್ಲಿ ವಾ ತಿಳಿಸ್ಬೇಕಂತ ಹೇಳಿ ನಾನು ತಾಲೂಕು ಆಡಳಿತಕ್ಕೆ ಹಾಗೂ ನಗರಸಭಾ ಸಿಬ್ಬಂದಿಗಳಿಗೆ ಒತ್ತಾಯ ಮಾಡ್ತೀನಿ.
ಜಾಗೃತಿ. ಈ ಹಿಂದೆ ಏನಾದರೂ ನಗರಸಭೆಗೆ ಮನವಿ ಗಿನವಿ ಏನಕ್ಕೆ ಕೊಟ್ಟಿದ್ರೆ ನೀವು ಸಾಮಾಜಿಕ ಹೋರಾಟಗಾರರಾಗಿ?
ಸಾಮಾಜಿಕವಾಗಿ ಹಲವಾರು ಸಲ ಚೀಫ್ ಆಫೀಸರ್ ಅವ್ರಿಗೆ ನಾವು ಮಾತಾಡಿದ್ದೀವಿ. ಅವರು ಕೂಡ ಮೇಲಧಿಕಾರಿಗಳಿಗೆ ಮಾತಾಡಿದೀವಿ, ಟೆಂಡರ್ ಆಗ್ತಾವೆ, ಅವು ಆಗ್ತಾವೆ, ನಾವು ಏನಾದರೂ ಒಂದು ಮಾಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಅದು ಕೂಡ ಇನ್ನೂ ಸಂಪೂರ್ಣ ಮೂರ್ನಾಲ್ಕು ತಿಂಗಳಾದರೂ ಇದು ಪ್ರೊಸೀಜರ್ ನಡೆದ್ರು ಇನ್ನೂವರೆಗೆ ಯಾವುದೂ ಸಾರ್ವಜನಿಕರ ಅಹವಾಲನ್ನು ಕೇಳಿ ಕೂಡ ಅವರು ಮೈಕ್ ಅನೌನ್ಸ್ಮೆಂಟ್ ಮಾಡೋದಾಗಲಿ, ಈ ಬೀದಿ ನಾಯಿಗಳ ಹವಾಳಿ ಬಗ್ಗೆ ಆಗಲಿ, ಯಾರಿಗೂ ವೈರ್ಲೆಸ್ ಜನಸಾಮಾನ್ಯರಿಗೆ ಇನ್ನೂ ಯಾವುದೋ ಒಂದು ಅವೇರ್ನೆಸ್ ಮುಟ್ಟುತ್ತಾ ಇಲ್ಲ.
ಅವೇರ್ನೆಸ್.
ಅದರ ಸಲುವಾಗಿ ನಾವು ನಗರಸಭೆ ಆಗಲಿ, ತಾಲೂಕು ಆಡಳಿತಗಾಗಲಿ ತಾವು ಕೂಡ ಇದರ ಬಗ್ಗೆ ಗಮನ ಹರಿಸಿ ಒಂದು ಸಣ್ಣ ಸಣ್ಣ ಮಕ್ಕಳ ಆಟ ಆಡುವ ಒಂದು ಸ್ಕೂಲ್ಗೆ ಹೋಗುವ ಭಯಮುಖದಿಂದ ಸಾರ್ವಜನಿಕರು ಸ್ಕೂಲ್ ಕಳಿಸ್ಬೇಕಾದರೂ ಕೂಡ ಜನರು ಭಯಭೀತರಾಗ್ತಾ ಇದ್ದಾರೆ. ಇದನ್ನ ತಾವು ಆದಷ್ಟು ಬೇಗ ಮಾಡ್ಬೇಕಂತೇಳಿ ನಮ್ಮ ಮೂಲಕ ನಗರಸಭೆಗೆ ಹಾಗೂ ತಾಲೂಕು ಆಡಳಿತಕ್ಕೆ ತಿಳಿಸ್ತೀವಿ.
ಓಕೆ.